ನಮಸ್ತೆ, ನನ್ನ ಹೆಸರು ಶಿಲ್ಪಾ ಅಂತ. ನಾನು ವಿಶ್ವಸುಂದರಿ ಸ್ಪರ್ಧೆಗೆ ಈಗಷ್ಟೇ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದೀನಿ. ಅದರಲ್ಲಿ ವಿಜೇತರಾಗಿದ್ದೀನಿ. Miss and Mrs Grand Universe 2023 ಅನ್ನೋ ಕಾರ್ಯಕ್ರಮ ಇದು. ವರ್ಲ್ಡ್ ವೈಡ್ ನಡೆಯುವಂತಹ ಒಂದು ಸ್ಪರ್ಧೆ, ಬ್ಯೂಟಿ ಕಾಂಟೆಸ್ಟ್ ಅಂತ ಹೇಳ್ತಾರೆ, ಬ್ಯೂಟಿ ಪೆಜೆಂಟ್ ಅಂತ ಹೇಳ್ತಾರೆ. ಇದು ಫಿಲಿಫೈನ್ಸ್ ಕಂಟ್ರಿನಲ್ಲಿ ನಡೆದಿದ್ದಂತಹ ಒಂದು ಈವೆಂಟ್. ಇದರಲ್ಲಿ 15 ಕಂಟ್ರಿಗಳು, ಅಂದರೆ 15 ರಾಷ್ಟ್ರಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. Different parts of the country, world ಎಲ್ಲರೂ ಬಂದಿದ್ದರು. ಎಷ್ಟೊಂದು ಡಿಫ್ರೆಂಟ್ ಪ್ಲೇಸಸ್ಸಿಂದ ಬಂದಿದ್ದರು. ಲೈಕ್ ಟೋಕಿಯೋ, USA ಆಗಿರ್ಬೋದು, ಆಮೇಲೆ ಜಪಾನ್ ಆಗಿರ್ಬೋದು, ಫಿಲಿಫೈನ್ಸ್ ಆಗಿರ್ಬೋದು, ಇಟಲಿ ಆಗಿರ್ಬೋದು, ಈ ರೀತಿಯಾದಂಥ ಡಿಫ್ರೆಂಟ್ ಕಂಟ್ರೀಸಿಂದ ಲೇಡೀಸ್, ಇದು ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ಕಂಟ್ರೀಸ್ನು ಒಂದುಗೂಡಿಸಿ ನಾವೆಲ್ಲರೂ ಒಂದು ಅನ್ನೋ ಒಂದು ಭಾವನೆ ಮೂಡಿಸಿ ಅದರಲ್ಲಿ ಒಂದು ಸ್ಪರ್ಧೆನ ಏರ್ಪಡಿಸ್ತಾರೆ. ಎಲ್ಲ ಅಣ್ಣ ತಮ್ಮಂದಿರು, ಸಹೋದರ ಭಾವತ್ವ, ಅಕ್ಕ ತಂಗಿಯರು ಥರ ಇರಬೇಕು ಅನ್ನೋದು ಅವರ ಒಂದು ಉದ್ದೇಶ. ಸೊ ಇದರಲ್ಲಿ ಒಂದು ಕಾಂಪಿಟೇಷನ್ ಅಂತ ಇರುತ್ತೆ. ಈ ಕಾಂಪಿಟೇಷನು 11 ಡೇಸ್ ಇತ್ತು. ಸೊ ನಾನು 11 ಡೇಸ್ ವಿದೇಶಕ್ಕೆ ತೆರಳಿದ್ದೆ. ಅಲ್ಲಿ ಫಸ್ಟ್ ನಾವು ಮಾತಾಡಬೇಕಾಗಿತ್ತು, ನಮ್ಮ ಕಂಟ್ರಿದು ಬೆಸ್ಟ್ ಏನೇನಿದೆ ಅದರ ಬಗ್ಗೆ ಮಾತಾಡಬೇಕಾಗಿತ್ತು. ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಬಂದು ಫೋಟೋ ಶೂಟ್ಸ್ ಇರ್ತಾಯಿತ್ತು. ಅದಾದಮೇಲೆ ಆ್ಯಕ್ಟಿವಿಟೀಸ್ ಇರ್ತಾಯಿತ್ತು. ಅದಾದಮೇಲೆ ನ್ಯಾಷ್ನಲ್ ಕಾಸ್ಟ್ಯೂಮ್ ಕೊಟ್ಟಿದ್ದರು. ನ್ಯಾಷ್ನಲ್ ಕಾಸ್ಟ್ಯೂಮಲ್ಲಿ ನಾನು ತಾಯಿ ಚಾಮುಂಡೇಶ್ವರಿ ಡ್ರೆಸ್ನ ಹಾಕಿದ್ದೆ. ಸೊ ಅದು ತುಂಬ ಅವ್ರಿಗೆ ಇಷ್ಟ ಆಯಿತು. ಅದರಲ್ಲಿ ನಾನು ನಡಿಬೇಕಾಗಿತ್ತು, ಆ ಡ್ರೆಸ್ನ ಹಾಕ್ಕೊಂಡು ಫೋಟೋಶೂಟ್ ಮಾಡಬೇಕಾಗಿತ್ತು. ಅದು ಫಸ್ಟ್ ಕಾಂಪಿಟೇಷನ್ ಆಗಿತ್ತು. ಅದರಲ್ಲಿ ನಾನು ತುಂಬ ಚೆನ್ನಾಗಿ ಮಾಡಿ ಉತ್ತಮ ಸ್ಕೋರನ್ನು ಗಳಿಸಿದ್ದೆ. ಅದರ ನಂತರ ಇದ್ದಿದ್ದು ಇನ್ನೊಂದು ಫೋಟೋಶೂಟ್. ಫೋಟೋಶೂಟನ್ನು ನಾನು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಅದಾದಮೇಲೆ ಫೋರಮ್ ಅಂತ ಹೇಳಿದರು, rise against hunger, rise against hunger ಅಂತ ಹೇಳ್ತಾರೆ. ಬಡತನ, ಪಾವರ್ಟಿ ಮತ್ತು ಹೊಟ್ಟೆ ಹಸಿವು ನೀಗಿಸೋದಕ್ಕೆ ನೀವೇನು ಮಾಡ್ತೀರಾ ಅನ್ನೋದು ಮುಖ್ಯವಾಗಿ ಕೇಳ್ತಾರೆ. ಸೊ ಅದ್ರ ಬಗ್ಗೆ ಮಾತಾಡಿದ್ದೆ. ಅದರಲ್ಲೂ ನಾನು ಹೆಚ್ಚು ಅಂಕಣವನ್ನು ಸ್ಕೋರ್ ಮಾಡಿದ್ದೆ. ಬಡತನವನ್ನು ಹೇಗೆ ನೀಗಿಸ್ತೀರಾ ಅನ್ನೋದ್ರ ಬಗ್ಗೆ ಈ ಒಂದು ಕಾಂಪಿಟೇಷನಲ್ಲೂ ನಾನು ಹೆಚ್ಚು ಅಂಕವನ್ನು ಸ್ಕೋರ್ ಮಾಡಿದ್ದೆ. ಅದಾದ ನಂತರ ಬಡವರಿಗೆ, ಕಷ್ಟದಲ್ಲಿರೋರಿಗೆ ನೀವು ಯಾವ ರೀತಿ ಸಹಾಯ ಮಾಡ್ತೀರಾ, ನಿಮ್ಮ ಕಂಟ್ರಿನಲ್ಲಿ ಮಿಸ್ ಇಂಡಿಯಾ ಆಗಿದ್ರಿ ನೀವು 10 ವರ್ಷದ ಕೆಳಗಡೆ, ಮಿಸ್ ಇಂಡಿಯಾ ಆಗಿದ್ದಾಗ ನಾನು ಮಾಡಿದಂಥ ಸೇವೆನ 10 ವರ್ಷದ ಡ್ಯೂರೇಷನಲ್ಲಿ ಏನೇನು ಸೇವೆ ಸಲ್ಲಿಸಿದ್ದೀನಿ ಅದ್ರ ಬಗ್ಗೆ ಕೂಡ ಮಾತಾಡಿದ್ದೀನಿ. ಸೊ ಅದರಲ್ಲೆಲ್ಲ ನನಗೆ ಹೆಚ್ಚಿಗೆ ಮಾರ್ಕ್ಸ್ ಬಂತು. ಅದಾದಮೇಲೆ ಬೀಚಲ್ಲಿ ಬೀಚ್ ರೆಸಾರ್ಟ್ ಒಂದಿತ್ತು, Saint Gabriela and Frisco beach resort. Beach ರೆಸಾರ್ಟಲ್ಲಿ ಕೂಡ ನಮ್ಮದು ಫೋಟೋ ಶೂಟ್ ಇತ್ತು, ಕಾರ್ಯಕ್ರಮಗಳಿತ್ತು. ಅಲ್ಲಿ ಅದನ್ನು ಅಟೆಂಡ್ ಮಾಡಿದ್ವಿ. ಅದಾದಮೇಲೆ ಒಂದೇ ತಟ್ಟೆಯಲ್ಲಿ ಊಟ ಮಾಡೋದಕ್ಕೆ ಬಿಡ್ತಾರೆ. ನಾವು ಸುಮಾರು ಒಂದು 30 ಜನ ಇದ್ವಿ ಎಲ್ಲರೂ ಸೇರಿ. 30 ಜನರು ಒಂದೇ ಬಾಳೆ ಎಲೆ ಹಾಕ್ತಾರೆ. ಅದು ಫಿಲಿಫೈನ್ಸ್ ಕಂಟ್ರಿನ ಒಂದು ಟ್ರೆಡಿಷನ್ ಅಂತ ಹೇಳಿದ್ದಾರೆ. ಆ ಒಂದು ಟ್ರೆಡಿಷನ್ನ ಕೂಡ ನಾವು ತುಂಬ ಖುಷಿಯಾಗಿ ಅಕ್ಸೆಪ್ಟ್ ಮಾಡಿಕೊಂಡು ಒಂದೇ ಬಾಳೆ ಎಲೆ ತಟ್ಟೆಯಲ್ಲಿ ಎಲ್ಲರೂ 30 ಜನ, 30 ಕಂಟ್ರೀಸು, ನಾವೆಲ್ಲರೂ ಒಂದು, ನಾವೆಲ್ಲ ಅಣ್ಣ ತಮ್ಮಂದರು, ಒಂದೇ ಮನೆಯವರು ಅನ್ನೋ ಭಾವನೆ ಇಟ್ಕೊಂಡು ಊಟ ಮಾಡಿದ್ವಿ. ಸೊ ಅದಾದ ನಂತರ ಸ್ವಲ್ಪ ಪಾರ್ಟಿ ಇತ್ತು. ನೆಕ್ಸ್ಟ್ ಡೇ ಮತ್ತೆ ಕಾಂಪಿಟೇಷನ್ ಇತ್ತು. ರಿವರ್ ಕ್ರೂಸ್ಗೆ ಹೋದ್ವಿ, ಇನ್ನೊಂದು ಸ್ಥಳಕ್ಕೆ ಹೋದ್ವಿ. ರಿವರ್ ಕ್ರೂಸು ಅಂದರೆ ರಿವರ್ ಕ್ರೂಸಲ್ಲಿ ನಮಗೆ ಊಟವನ್ನು ಅರೇಂಜ್ ಮಾಡಿದರು. ಅಲ್ಲಿ ಅವತ್ತು ಮೇಯರ್ ಬರಬೇಕಾಗಿತ್ತು, ಅವರು ರೆಪ್ರೆಸೆಂಟೇಟಿವ್ ಬಂದಿದ್ದರು. ಅವ್ರು ಬ್ಯುಸಿ ಆದ ಕಾರಣ ಬರಲಿಲ್ಲ. ಅಲ್ಲಿ ಕೂಡ ಡಾನ್ಸ್ ಇತ್ತು. ಸೊ ಡಾನ್ಸಲ್ಲಿ ನಾನು ಮತ್ತು USA first ಬಂದ್ವಿ. ತುಂಬ ಟಫ್ ಇತ್ತು ಕಾಂಪಿಟೇಷನ್. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಕಾಂಪಿಟೇಷನ್ ಇತ್ತು, ಡಾನ್ಸ್ ಕಾಂಪಿಟೇಷನ್ ಇತ್ತು. ಡಾನ್ಸ್ ಕಾಂಪಿಟೇಷನಲ್ಲಿ ನಾನು ಉತ್ತಮ ಸ್ಕೋರ್ನ ಗಳಿಸಿದ್ದೆ. ನಾನು ಕರಾಟೆ ಪಟು. ಅವಳು 2ನೇ ವಯಸ್ಸಿಂದ, ಇವಾಗ ಅವಳಿಗೆ 32 ವಯಸ್ಸು, 2 ಇಯರ್ಸಿಂದ ಅವಳು ಕರಾಟೆಯನ್ನು ಕಲಿತು ಬಂದಿದ್ದಾಳೆ. ಅವಳು ಟೋಕಿಯೋಯಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದಾಳೆ. ಅವಳು ಕರಾಟೆ ಚಾಂಪಿಯನ್. ಸೊ ಅವಳ ಮಧ್ಯೆ ನಾನು ಕಾಂಪಿಟೇಟ್ ಮಾಡುವಾಗ ನನಗೆ ತುಂಬ ಕಷ್ಟ ಅನ್ನಿಸ್ತಾ ಇತ್ತು ಡಾನ್ಸ್. ಆಮೇಲೆ ಇನ್ನೊಬ್ಳು ಡಾನ್ಸ್ ಪಟು ಇದ್ದಾಳೆ, ಬ್ಯಾಲೆಟ್ ಅಂತ ಹೇಳ್ತಾರೆ, USAದವಳು. ಅವಳು ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾಯಿದ್ಲು. ಸೊ ಅವಳ ಮಧ್ಯೆ ನಾನು ಕಾಂಪೀಟ್ ಮಾಡೋದು ನನಗೆ ಕಷ್ಟ ಅಂತ ಅನ್ನಿಸ್ತು. ತುಂಬ ಜನ ಡಾನ್ಸ್, ತುಂಬ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಡಾನ್ಸ್ ಇದೆ. ಸೊ ಅದನ್ನೆಲ್ಲ ಮಾಡಿದ್ರು ಇಂಟರ್ನ್ಯಾಷನಲ್ ಸ್ಟೈಲಲ್ಲಿ. ಆವಾಗ ನನಗೆ ಕಷ್ಟ ಅನ್ನಿಸ್ತಾ ಇತ್ತು, because ನಾನು ಇಂಡಿಯನ್ ಬಾಲಿವುಡ್ ಡ್ಯಾನ್ಸ್ ಮಾಡಿದ್ದು, ದಯ ದಯ ದಯಾರೆ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದು, ಐಶ್ವರ್ಯ ರೈ ಅವರ ಸಾಂಗು. ಸೊ ಹಾಗಾಗಿ ನಾನು ಕೂಡ ಚೆನ್ನಾಗಿ ಮಾಡಬೇಕು ಅಂತ ಅನ್ನಿಸ್ತು. ಚೆನ್ನಾಗಿ ಮಾಡಿದೆ, ಉತ್ತಮ ಸ್ಕೋರ್ನ ಮಾಡಿದೆ. ಅದಾದಮೇಲೆ ಇಂಟರ್ವ್ಯೂ ಇತ್ತು, ವೈವಾ ಥರ ಕ್ವೆಶನ್ ಆ್ಯಂಡ್ ರೌಂಡ್ ಇತ್ತು. ಅದರಲ್ಲಿ ಕೂಡ ನಾನು ಜಾಸ್ತಿ ಸ್ಕೋರ್ನ ಮಾಡಿದೆ, ತುಂಬ ಚೆನ್ನಾಗಿ ಉತ್ತರವನ್ನು ಕೊಟ್ಟೆ. ಇದೆಲ್ಲ ಕಾಂಪಿಟೇಷನ್ಸಲ್ಲಿ ಸ್ಕೋರಿಂಗ್ ಆಗ್ತಾಯಿತ್ತು. ನೆಕ್ಸ್ಟ್ ಮತ್ತೆ ನಮಗೆ ಇನ್ನೊಂದೆರಡು ವೈವಾ ರೌಂಡ್ ಇತ್ತು, ಇನ್ನೊಂದೆರಡು ಕ್ವೆಶನ್ ಆ್ಯಂಡ್ ರೌಂಡ್ ಇತ್ತು, ಆಮೇಲೆ ಫೋಟೋಶೂಟ್ಗಳಿತ್ತು. ಈ ಎಲ್ಲದರಲ್ಲೂ ನಾನು ತುಂಬ ಚೆನ್ನಾಗಿ ಸ್ಕೋರ್ ಮಾಡ್ಕೊಂಡು ಬಂದಿದ್ದೆ. ಲಾಸ್ಟ್ ಡೇ ಫಿನಾಲೆ ಇತ್ತು. ಫಿನಾಲೆ ಸಮಯದಲ್ಲಿ ನನಗೆ ಟೆನ್ಷನ್ ಆಗ್ತಾಯಿತ್ತು. ನನ್ನ ಹೆಸರು ಕರೀತಾರ, ನನ್ನ ಹೆಸರು ಕರೀತಾರ, ಯಾವಾಗ ಬರುತ್ತೆ, ವಿನ್ನರ್ ಆಗ್ತೀನಾ ಏನು ಅನ್ನೋದು ನನಗೆ ಕಾತುರ ಇತ್ತು.
ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಏನೇ ಆಗಲಿ ನಾನು ಫೇಸ್ ಮಾಡ್ತೀನಿ, ವಿನ್ನರ್ ಆದರೂ ಪರವಾಗಿಲ್ಲ, ನಾನು ಗೆಲ್ಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಇದರಲ್ಲಿ ಕಲ್ತಿರೋವಂಥದ್ದು ಸಾಕಷ್ಟು ವಿಚಾರಗಳಿದೆ. ಎಲ್ಲ ಕಂಟ್ರೀಸು ಒಂದಾಗಿದ್ದೀವಿ, ಸ್ಪರ್ಧಿಸುವ ಒಂದು ಹೆಲ್ತಿ ಕಾಂಪಿಟೇಷನ್ ಇದೆ, ಅಕ್ಕ ತಂಗಿಯರು ಇದ್ದ ಹಾಗಿದ್ದೀವಿ. ನಿಸ್ವಾರ್ಥ ಸೇವೆನ ನಾನು ಮಾನವ ಸಂಪನ್ಮೂಲಕ್ಕೆ ಕೊಡ್ತೀನಿ, ಹ್ಯೂಮನ್ ಸರ್ವಿಸ್ ಮಾಡ್ತೀನಿ, ಸೆಲ್ಫ್ಲೆಸ್ ಸರ್ವಿಸ್ ಮಾಡ್ತೀನಿ, ಕೈಂಡ್ ಆಗಿರ್ತೀನಿ, ಪೊಲೈಟ್ ಆಗಿರ್ತೀನಿ. ಅದಾದ ನಂತರ ಬ್ಯೂಟಿ ಫಾರ್ ಪರ್ಪಸ್, ನಾನು ಆಲ್ರೆಡಿ ಮಿಸ್ ಇಂಡಿಯಾ ಆಗಿದ್ದೆ. ಬ್ಯೂಟಿ ಫಾರ್ ಪರ್ಪಸ್ ಅನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡು ಸಿನ್ಸಿಯಾರಿಟಿ ಇಂದ ನಾನು ಹಾರ್ಡ್ ವರ್ಕಿಂದ ಡೆಡಿಕೇಶನಿಂದ ಕೆಲಸ ಮಾಡ್ತೀನಿ. ಕಲ್ತಿರೋವಂಥದ್ದು ಸಾಕಷ್ಟು. ಪಾರ್ಟಿಸಿಪೇಷನೇ ನನಗೆ ತುಂಬ ಇಂಪಾರ್ಟೆಂಟು. ಕಿರೀಟ ಗೆಲ್ಲೋದೇ ಅಂತಲ್ಲ, ಪಾರ್ಟಿಸಿಪೇಷನ್ ಕೂಡ ಇಂಪಾರ್ಟೆಂಟು ಅಂತ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಲಾಸ್ಟಿಗೆ ನಾನು ವಿನ್ನರ್ ಅಂತ ಅನೌನ್ಸ್ ಮಾಡಿದ್ರು. ಅವಾಗ ನಂಗೆ ತುಂಬ ಖುಷಿ ಆಯಿತು. ಡಾನ್ಸ್ ಇತ್ತು ಫಿನಾಲೆ ದಿವಸ. ಫಸ್ಟು ವಾಕ್ ಮಾಡಬೇಕು, ಇಂಟ್ರಡಕ್ಷನ್ ಕೊಡಬೇಕು, ಅದಾದಮೇಲೆ ಡಾನ್ಸ್ ಇತ್ತು. 15 ಮಂದಿನೂ ಡಾನ್ಸ್ ಮಾಡಿದ್ವಿ. ಕ್ರಿಸ್ಮಸ್ ಪಾರ್ಟಿ ಡ್ರೆಸ್ಸಲ್ಲಿ ಹಾಕ್ಕೊಂಡು ಡಾನ್ಸ್ ಮಾಡೋದಿತ್ತು, ಡಾನ್ಸ್ ಮಾಡಿದ್ವಿ. ಅದಾದಮೇಲೆ ಫೈನಲಿಸ್ಟ್ನ ಟಾಪ್ 9ನ ವರ್ಲ್ಡ್ ಟಾಪ್ 9ನ ಕರೆದ್ರು. ನಾನು ಅದ್ರಲ್ಲಿ ಸೆಲೆಕ್ಟ್ ಆಗಿದ್ದೆ. ಸೊ ಹೋದೆ. ಅದಾದಮೇಲೆ 9 ಮೆಂಬರ್ಸಿಗೆ ಮಾತ್ರ ಕ್ವೆಶ್ಚನ್ ಆ್ಯಂಡ್ ರೌಂಡ್ ಇತ್ತು. ಅದರಲ್ಲೂ ಕೂಡ ನಾನು ಚೆನ್ನಾಗಿ ಆನ್ಸರ್ ಮಾಡಿದೆ. ಅದೇ ಬಡತನವನ್ನು ನೀವು ಹೇಗೆ ನೀಗಿಸ್ತೀರಾ ಇಡೀ ಪ್ರಪಂಚದ ನಲ್ಲಿ, ಬರೀ ನಿಮ್ಮ ರಾಷ್ಟ್ರವಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಕಾನ್ಸಂಟ್ರೇಟ್ ಮಾಡಿ ನೀವು ಯಾವ ರೀತಿ ಇದನ್ನು ಟಾರ್ಗೆಟ್ ಮಾಡ್ತೀರಾ ಅಂತ ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆಗೆ ನಾನು ತುಂಬ ಚೆನ್ನಾಗಿ ಉತ್ತರ ಮಾಡಿ ಚೆನ್ನಾಗಿ ಮಾರ್ಕ್ಸ್ ಸ್ಕೋರ್ ಮಾಡಿದ್ದೆ. ಅದು ಅಲ್ಲದೆ ನಾನು ಮಿಸ್ ಇಂಡಿಯಾ ಆಗಿದ್ದಾಗ ನಾನು ಆಲ್ ಇಂಡಿಯಾ ರ್ಯಾಂಕ್ 1 ಆಗಿದ್ದೆ. ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯ್ನಲ್ಲಿ ಇದರಲ್ಲೂ ಟಾಪರ್ ಆಗಿದ್ದೀನಿ. ಸೊ ಇದೆಲ್ಲ ಕೌಂಟ್ ಆಯಿತು ನನಗೆ. ಕೌಂಟಾಗಿ ಉತ್ತರವನ್ನು ಚೆನ್ನಾಗಿ ಕೊಟ್ಟಿದ್ದ ನಂತರ ನನಗೆ ಫಸ್ಟ್ ರನ್ನರ್ ಅಪ್ ಅಂದರೆ ವರ್ಲ್ಡ್ ನಂಬರ್ 2 ಪೊಸಿಷನ್ ಸಿಕ್ತು. ಸೊ ನನಗೆ ಇಂಡಿಯಾಗೆ ಕೊಟ್ಟರು, ಇಂಡಿಯಾ ಅಂತ ಅನೌನ್ಸ್ ಮಾಡಿದ್ರು, ಶಿಲ್ಪ ಅಂತ ಅನೌನ್ಸ್ ಮಾಡಿದ್ರು. ನಮ್ಮ ದೇಶಕ್ಕೆ ರಾಷ್ಟ್ರಕ್ಕೆ ಹೆಸರು ತಂದು ಕೊಟ್ಟಿದ್ದೀನಿ, ಹೆಮ್ಮೆಯ ಪುತ್ರಿ ಅಂತ ನನಗೆ ತುಂಬ ಖುಷಿ ಆಯಿತು. ನನ್ನ ಬಗ್ಗೆ ನನಗೆ ಹೆಮ್ಮೆ ಆಯಿತು. ಎಲ್ಲರೂ ಅದನ್ನೇ ಹೇಳ್ಕೊಂಡ್ರು. ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು. ಯಾಕೆಂದರೆ ನಾವು ಇಷ್ಟು ಕಷ್ಟ ಒಂದಂಥ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿ ಕಷ್ಟಪಟ್ಟು ಟಫ್ ಫೈಟ್ನ ಕೊಟ್ಟು ಗೆದ್ದಿದ್ದೇವೆ. ನಮ್ಮನ್ನು ನಾವು ಫಸ್ಟ್ ಖುಷಿ ಪಡ್ಕೋಬೇಕು, ನಮ್ಮ ರಾಷ್ಟ್ರಕ್ಕೆ thanks ಹೇಳಬೇಕು, ನಮ್ಮನ್ನು ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ thanks ಹೇಳಬೇಕು. ಈ ಒಂದು ಕಿರೀಟ ಈ ಒಂದು ಇಡೀ ವಿಶ್ವಸಂಸ್ಥೆಗೆ ಡೆಡಿಕೇಟ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಸೆಲ್ಫ್ಲೆಸ್ ಸರ್ವಿಸ್ನ ನಾವು ಕೊಡಬೇಕು ಅನ್ನೋ ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಮತ್ತೆ ಮುಂದುವರಿತೀವಿ. ಈ ನನ್ನ ಸೇವೆ ನಿರಂತರವಾಗಿ ನಡೆಯುತ್ತೆ. ಇಷ್ಟು ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸ್ಫೂರ್ತಿ ಕೊಟ್ಟಿದ್ದು ನಮ್ಮ ದೇಶ, ನಮ್ಮ ಇಲ್ಲಿರುವಂಥ ಜನರು. ನಾನು ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ ತಕ್ಷಣ ನನಗೆ ಇಲ್ಲಿರುವಂಥ ಜನರೆಲ್ಲರೂ ಸಪೋರ್ಟ್ ಮಾಡಿದ್ರು. ಓ, ಸೆಲೆಕ್ಟ್ ಆಗಿದ್ದೀರಾ, ಹೋಗಿ ಬನ್ನಿ ಮೇಡಮ್, ಹೋಗಿ ಬನ್ನಿ ಮೇಡಮ್ ಅಂತ ನನಗೆಲ್ಲರೂ ಸಪೋರ್ಟ್ ಮಾಡಿದ್ರು. ನಮ್ಮ MLA ಕೂಡ ಹೇಳಿದರು, ಹೋಗಿ ಬನ್ನಿ, ಆರಾಮಾಗಿ ಹೋಗಿ ಬನ್ನಿ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ ಅಂತ ಹೇಳಿದರು. ಅವ್ರು ಹೇಳಿದಾಗೆ ನನಗೆ ಕೂಡ ಅವರ ಮಾತು ನಿಜ ಆಯಿತು, ಲಾಭವಾಗಿ ಬಂದಿದ್ದೀನಿ. ಈ ಒಂದು ಕಿರೀಟವನ್ನು ನನ್ನ ದೇಶಕ್ಕೆ ತಂದುಕೊಟ್ಟಿದ್ದೀನಿ. ಸೊ ನನಗೆ ಇಲ್ಲಿರುವಂಥ ಎಲ್ಲರೂ ಸ್ಫೂರ್ತಿನೇ. ಎಲ್ಲರೂ ನನಗೆ ತುಂಬ ಎನ್ಕರೇಜ್ ಮಾಡ್ತಾಯಿದ್ರು, ಹೋಗಿ ಬನ್ನಿ, ಹೋಗಿ ಬನ್ನಿ, ಸೆಲೆಕ್ಟ್ ಆಗಿರೋದೇ ಹೆಚ್ಚು ಅವಕಾಶನ ಮಿಸ್ ಮಾಡ್ಕೋಬೇಡಿ, ವರ್ಲ್ಡ್ ಫೋರಮಲ್ಲಿ ಸೇವೆ ಮಾಡ್ಬೋದು, ಒಂದು ಸರ್ಟಿಫಿಕೇಟ್ ಸಿಗುತ್ತೆ, ಈ ಸರ್ಟಿಫಿಕೇಟ್ ಇಟ್ಕೊಂಡು ಲೈಫ್ ಟೈಮ್ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ವಿಶ್ವಸಂಸ್ಥೆಯಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡ್ಬೋದು, ಹೋಗಿ ಬನ್ನಿ ಮೇಡಮ್ ಅಂತ ನನಗೆ ಎಲ್ಲರೂ ಸ್ಫೂರ್ತಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಕಾರಣ ನನಗೆ ತುಂಬ ಖುಷಿಯಾಗಿದೆ. ಫೇಸ್ಬುಕ್ಕಲ್ಲಿ ಕೂಡ ನಾನು ಮಾತಾಡ್ತಾ ಇದ್ದೆ, ಆವಾಗವಾಗ ಬಂದು ಲೈವ್ ತೋರಿಸ್ತಾ ಇದ್ದೆ. ಎಲ್ಲರೂ ಗೆದ್ದು ಬನ್ನಿ ಮೇಡಮ್, ಗೆದ್ದು ಬನ್ನಿ ಮೇಡಮ್, ಕನ್ನಡದಲ್ಲಿ ಒಂದ್ಸರಿ ಮಾತಾಡಬೇಡಿ ಮೇಡಮ್, ನಮಸ್ತೆ ಅಂತ ಹೇಳಿಬಿಡಿ ಮೇಡಮ್ ಅಂತೆಲ್ಲ ನನಗೆ ಮಾತಾಡ್ತಾಯಿದ್ರು. ನಮಸ್ತೆ ಅಂತ ಹೇಳ್ತಾ ಇದ್ದೆ. ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮಾತಾಡಬೇಕಾಗಿತ್ತು, ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೆ. ಬಟ್ ನಮ್ಮ ರಾಷ್ಟ್ರ ಪ್ರೇಮವನ್ನು ನಾನು ಅಲ್ಲಿ ಎತ್ತಿ ಹಿಡಿದಿದ್ದೇನೆ. ಆ ವಸುದೈವ ಕುಟುಂಬಕಂ ಸ್ಪಿರಿಟ್ನ ನಾನು ಎಲ್ಲ ಕಡೆ ಅಂದರೆ, ವಸುದೈವ ಕುಟುಂಬಕಂ ಅಂದರೆ ಇಡೀ ಭೂಮಿ ಒಂದು, ನಾವೆಲ್ಲರೂ ಒಂದು, ಒನ್ ಅರ್ತ್ ಒನ್ ಫ್ಯಾಮಿಲಿ ಅನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡು ನಾವು ಅಲ್ಲಿ ವರ್ಕ್ ಮಾಡಿದೆ. ಸೊ ಅದು ನಂಗೆ ಖುಷಿ ತಂದುಕೊಟ್ಟಿದೆ.